ನಮಸ್ಕಾರ ಎಲ್ರಿಗೂ. ಇದು 8ನೇ ತರಗತಿಯ ಭಾಗ 2 ಇತಿಹಾಸದ ಮೌರ್ಯರು ಮತ್ತು ಕುಶಾನರು ಅಧ್ಯಾಯದಿಂದ ಆರಿಸಿಕೊಂಡಂತಹ ಪ್ರಶ್ನೋತ್ತರಗಳು. ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ. ಚಾಣಕ್ಯನು ಕೌಟಿಲ್ಯ ಅಥವಾ ವಿಷ್ಣುಗುಪ್ತ ಎಂದು ಪ್ರಖ್ಯಾತನಾದನು. ಮೌರ್ಯರ ರಾಜಧಾನಿ ಪಾಟಲಿಪುತ್ರ. ಕುಶಾನರ ರಾಜಮನೆತನದ ಸಂಸ್ಥಾಪಕ ಕುಜಲ್ಗಟ್ ಫೀಸಸ್. ಕನಿಷ್ಕನ ರಾಜಾಳ್ವಿಕೆಯ ಹೊಸ ಯುಗವನ್ನು ಶಕಯುಗ ಎಂದು ಕರೆಯಲಾಗುತ್ತದೆ. ಇನ್ನು ಈ ಪಾಠದಲ್ಲಿ ಬರುವಂತಹ ಸಂಕ್ಷಿಪ್ತವಾಗಿ ಉತ್ತರಿಸಿ ಕ್ವಶನ್ನು. ಅಶೋಕನ ಕಾಲದ ಪ್ರಮುಖ ನಗರಗಳನ್ನು ಹೆಸರಿಸಿರಿ. First one Pataliputra, second one Takshashila, third one Ujjayini, fourth one Kalinga ಹಾಗೂ ಸುವರ್ಣಗಿರಿ. ಇವು ಬಂದು ಅಶೋಕನ ಕಾಲದ ಪ್ರಮುಖ ನಗರಗಳು. ಇನ್ನು ಅಶೋಕನ ಕಳಿಂಗ ಯುದ್ಧದ ಬಗ್ಗೆ ವಿವರಿಸಿರಿ. ಕಳಿಂಗವನ್ನು ಅಶೋಕ ಗೆದ್ದನಾದರೂ ಯುದ್ಧದ ಸಾವು ನೋವು ಅವನ ಮನ ಕಲುಕಿತು. ಯುದ್ಧ ಮಾಡದಿರಲು ನಿರ್ಧರಿಸಿದನು. ಯುದ್ಧದ ದುಃಖದಿಂದ ಪಶ್ಚಾತ್ತಾಪ ಪಟ್ಟನು. ಉಳಿದ ಜೀವನವನ್ನು ಶಾಂತಿ ಪ್ರತಿಪಾದನೆಗೆ ಮೀಸಲಿಟ್ಟನು. ಬೌದ್ಧ ಧರ್ಮವನ್ನು ಸ್ವೀಕರಿಸಿದನು. ಇವು ಎಲ್ಲ ಏನಂದ್ರೆ ಕಳಿಂಗ ಯುದ್ಧದ ಪರಿಣಾಮ. ಇನ್ನು ಕುಶಾನರು ಯಾವ ಸಂತತಿಗೆ ಸೇರಿದವರು? ಕುಶಾನರು ಯೂಚಿ ಸಂತತಿಗೆ ಸೇರಿದವರು. ಕುಶಾನರ ಸಾಮ್ರಾಜ್ಯದ ವಿಸ್ತರಣೆ ಎಲ್ಲಿಯವರೆಗೆ ಹರಡಿತು? ದಕ್ಷಿಣದ ಸಾಂಚಿ ಮತ್ತು ಪೂರ್ವದ ಬನಾರಸ್ವರೆಗೆ ಇವರ ಸಾಮ್ರಾಜ್ಯ ಹರಡಿತು. ಮತ್ತು ಮಧ್ಯ ಏಷ್ಯಾದವರೆಗೂ ಇವರ ಸಾಮ್ರಾಜ್ಯ ಏನಾಯಿತು? ಹರಡಿತು. ಯಾರ್ದು? ಕನಿಷ್ಕನ ಸಾಮ್ರಾಜ್ಯದ ವಿಸ್ತರಣೆ ಬಂದು ದಕ್ಷಿಣದಿಂದ ಪೂರ್ವ ಮತ್ತು ಮಧ್ಯ ಏಷ್ಯಾದವರೆಗೂ ಏನಾಯಿತು ಅಂದ್ರೆ ಇವರ ಸಾಮ್ರಾಜ್ಯ ವಿಸ್ತರಣೆಗೊಂಡಿತು. ಇನ್ನು ಎಲ್ಲ ಪಾಠದ ಕ್ವಶನ್ ಆನ್ಸರು ಮುಂದಿನ ವಿಡಿಯೋದಲ್ಲಿ ಒಂದೊಂದೇ ಪಾಠದ ಕ್ವಶನ್ ಆನ್ಸರ್ ಬರ್ತಾ ಇರ್ತಾವೆ, ನೋಡಿ ನೀವು ಪರೀಕ್ಷೆಗೆ ಸಿದ್ಧರಾಗಿರಿ.